Hi, hello, welcome back to our channel. ಮತ್ತೆ ನಾವು ಯೂನಿವರ್ಸಲ್ ಸ್ಟುಡಿಯೋಗೆ ಬಂದಿದ್ದೀವಿ.
ನೆನ್ನೆ ತುಂಬ ಇಷ್ಟ ಆಗ್ಬಿಡ್ತು ಗೈಸ್ ಯೂನಿವರ್ಸಲ್ ಸ್ಟುಡಿಯೋಸು, ಅದಕ್ಕೆ ಇವತ್ತೂ ಅಲ್ಲಿಗೆ ಹೋಗ್ತಾ ಇದೀವಿ.
ಸಡನ್ಲಿ ಪ್ಲ್ಯಾನ್ ಮಾಡಿದ್ವಿ ಸಿ ಅಕ್ವೇರಿಯಂ ನೋಡೋಣ ಅಂತ. One of the biggest sea aquarium ಅಂತೆ So ಸಿಂಗಾಪುರಿಗೆ ಬಂದರೆ ಇದನ್ನು ಮಿಸ್ ಮಾಡಬಾರ್ದು ಅಂತ ಇವ್ರ ಆಂಟಿ ಹೇಳಿದ್ರು.
ಇನ್ the world.
ಸೊ ಹಂಗಾಗಿ ಇವತ್ತು ಬೆಳಗ್ಗೆ ಬುಕ್ ಮಾಡಿಕೊಂಡು ಮತ್ತೆ ಯೂನಿವರ್ಸಲ್ ಸ್ಟುಡಿಯೋಗೆ ಬೈ ಟ್ರೈನಲ್ಲಿ ಬಂದ್ವಿ, ಅಮ್ಮ ಇವ್ರನ್ನ ಕರ್ಕೊಂಡು.
ಎಸ್.
ಸೊ ನೋಡೋಣ ಸಿ ಅಕ್ವೇರಿಯಂ ಹೆಂಗೆ ನಿಮಗೂ ತೋರಿಸ್ತೀವಿ, ಬನ್ನಿ.
ಆ ಕಡೆ ಹೋದ್ರೆ ಸಿ ಅಕ್ವೇರಿಯಮ್, ಈ ಕಡೆ ಒಳಗಡೆ ಹೋದ್ರೆ universal studios.
Welcome to sea aquarium.
ಒಳಗಡೆ ಬಂದ್ವಿ ಗೈಸ್ ಇವಾಗ ಸಿ ಅಕ್ವೇರಿಯಂಗೆ. ನೋಡಿ ಗೈಸ್, ಅಬ್ಬಬ್ಬಬ್ಬಬ್ಬ ಏನ್ ದೊಡ್ಡ ಇದೆ, ಇದೊಂದು ವಿಚಿತ್ರವಾಗಿರೋದಿದೆ ನೋಡಿ ಇಲ್ಲಿ. ಅಲ್ಲಿ ಬಿಟ್ಟಂಗೆ ಸ್ಮೈಲ್ ಮಾಡ್ದಂಗೆ ಕಾಣುತ್ತೆ ಗೈಸ್ ಇದು. ಯಾರೋ ಮಾಡ್ತಾ ಇದಾರೆ ಗೈಸ್ ಇಲ್ಲಿ, ಇನ್ನ ರಿಸರ್ಚ್ ಮಾಡ್ತಾ ಇದಾರೆ. ಈ ಕಾನ್ಸೆಪ್ಟ್ ಮೈಸೂರೆಲ್ಲ ಮಾಡಿದಾರಲ್ಲ, ಇದೊಂದು ಸ್ವಲ್ಪ ದೊಡ್ಡ ಇದೆ. ಆದ್ರೆ ಶಾರ್ಕ್ ಎಲ್ಲಾ ಕಡೆ ಶಾರ್ಕ್. ಯಪ್ಪ ಹೆಂಗಿದೆ ಇದು? ಕಣ್ಣು ಅಂಟಿಸಿರೋ ತರ ಇದೆ. ನಿದ್ದೆ ಮಾಡ್ತಿದ್ಯಾ ಅಂತ. ಸ್ಕಿನ್ ನೋಡಿ ಹೆಂಗಿದೆ ಅಂತ. ದೊಡ್ಡ ಬಾಣಿ, ಸಣ್ಣ ಕಣ್ಣು. ಇಲ್ಲೇನೋ ಉಸಿರಾಡ್ತಾ ಇದೆ ನೋಡಿ ಇಲ್ಲಿ. ಮಲಗಿದೆ, ಬಾಯಿ ಎಲ್ಲ ಆಡ್ತಾ ಇದೆ.
ವಿಚಿತ್ರ ಇದೆ.
ಇದೆಲ್ಲ ಮತ್ತೆ ಫಿಶ್ಗಳದ್ದು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಇಲ್ಲಿ ಫುಲ್ ಬೋರ್ಡ್ ಅಲ್ಲಿ. ಹೆಂಗಿದೆ ಅಲ್ಲ?
ಬರುತ್ತೆ. ಕಣ್ ಕಣ್ ಮಾಡೋದು.
ಡ್ರ್ಯಾಗನ್ ತರ ಇದೆ ಇದು. ಕಣ್ಣು ಒಳ್ಳೆ ಗೋಲಿ ಇಟ್ಟಂಗಿದೆ ಅಲ್ವಾ? ಯಪ್ಪ.
ಅದಕ್ಕೆ ಭಯ.
ಬಂದು ಒಳಗಡೆ ಹೋಗಿ.
ಗೈಸ್ ನೋಡಿ, ಇಲ್ಲೊಂದು ಸ್ಟಾರ್ ಫಿಶ್ ನ ಮುಟ್ಟಕ್ ಬಿಡ್ತಾ ಇದಾರೆ. <laughs> ಮಿಜಿ ಮಿಜಿ ಇರುತ್ತೆ, ಕೈಯಲ್ಲಿ ಮುಟ್ಬೋದು, ಕೈ ತೊಳ್ಕೊಂಡು ಹೋಗೋದು ವಾಪಸ್ಸು. ಏ ಮುಟ್ತೀಯ Vidya? ಮುಟ್ಟು.
ಭಯ ಆಗತ್ತಪ್ಪ, ಭಯ ಆಗ್ತಿದೆ.
<laughs> ನೋಬಿ ಸಿ ಸ್ಟಾರ್. ಓಕೆ, ಇದು ಬ್ಲ್ಯಾಕ್ ಸಿ ಕುಕುಂಬರ್ ಅಂತ ಇದೆಯಾ?
ಓ.
ಜುಮ್ಮನತ.
Wash your hands already?
ಡಿಂಗಡಿಗನ್ ಡಿಂಗಡಿಗನ್ ಡಿಂಗಡಿಗನ್. ಉಯ್, ಏನು ಗಟ್ಟಿ ಇದೆ ಕಣೋ ಇದು ಸ್ಕಿನ್ನು.
ಹತ್ತಿ ಬಂಡೆ ಕಲ್ ತರ ಇದೆ.
ವಾವ್, ನೀರಿನ ಪ್ರಪಂಚ ನೋಡಿ ಗೈಸ್. ಪರ್ಪಲ್ ಕಲರ್ ಫಿಶು, ಎರಡು ಹಲ್ಲು ಬೇರೆ ರ್ಯಾಬಿಟ್ ತರ. ಇದು ನೋಡಿ ಇಲ್ಲಿ ಇದೆಯಾ, ಏನ್ ಕಲರ್ಸು ಇದು ನೋಡಿ, ಇದು ಎಷ್ಟು ಚೆನ್ನಾಗಿದೆ, ಕ್ಯೂಟ್ ಆಗಿದೆ ಇದು. ಬಂಗೈ ಕಾರ್ಡಿನಲ್ ಫಿಶ್ ಅಂತ ನೋಡಿ, ಒಳ್ಳೆ ಸ್ಪೈಡರ್ ಕಂಡಂಗೆ ಕಾಣುತ್ತಲ್ಲ ನೋಡಲ್ಲಿ, ಕತ್ತೆಲ್ಲ ಅಲ್ಲಾಡಿಸ್ತಿದೆ.
ಅದು ಕೂತಿರೋದು ಹಂಗೆ ಅದ್ರೊಳಗಡೆ ಹೊಕ್ಕೊಂಡು.
ಪಾಟೆಡ್ ಗಾರ್ಡನ್ ಇಲ್ಲಿ ಇದೆ. ಹಾವು ಎದ್ ನಿಂತ ಕಾಣುತ್ತೆ ನೋಡಿ, ಹಂಗ್ ಕಾಣುತ್ತೆ ಒಳ್ಳೆ.
ಅಲ್ಲ ಹೌದು, ಇವು ನಮ್ಮ ಅದ್ ನೋಡಲಿ ಹಾವು ತರನೇ ಮಂಡೆ ಆಡಿಸ್ತಾ ಇದೆ.
ಹೌದು, ಕಲರ್ ಕಲರ್ ಫಿಶ್ಗಳು, ಮಧ್ಯ ಮಧ್ಯ ಫುಲ್ ಫಿಶ್ ಇನ್ಫಾರ್ಮೇಶನ್. ಯಪ್ಪಲು,
ಏ ಇದೆಂತ ಇಷ್ಟು ದೊಡ್ಡದು?
ಅಯ್ಯೋ ರಾಮ, ಇದ್ಯಾವ ತರ ಫಿಲಮ್ ತೋರಿಸ್ತಾರ ತರ ತೋರಿಸ್ತೀರ ನೋಡಿ ಗೈಸ್, ಇಲ್ಲಿ ಎಷ್ಟು ದೊಡ್ಡದಿದೆ ಇದು. ಇಲ್ಲ ತಲೆ ಇರೋದು ಹಂಗೆ ಚಂದ ಕುತ್ಕೊಂಡು ಇಲ್ಲಿ ಗೈಸ್ ನೋಡ್ತಾ ಕುತ್ಕೊಬೋದು.
ತಲೆ ಅದು.
ನೀರು ಎಷ್ಟು ಕಡೆ ಬಿಡ್ತಾ ಇದಾರೆ ಒಳಗಡೆ.
ಹೌದು, ಫ್ರೆಶ್ ಮಾಡ್ತಾನೆ ಇರ್ಬೇಕಲ್ಲ ಅದನ್ನ.
ನೀರ್ ಒಳಗಡೆ ಇದ್ದಂಗ ಆಯ್ತು.
ಫಿಶ್ ತೊಳೆದೊಳಗಡೆ ಹೊಡೆದೋದ್ರೆ ಹೆಂಗೆ ವಿದ್ಯೆ ಇದು?
ಅದೇ ಅನ್ಕೊಂತಿದ್ದೆ ನಾನು ಇವಾಗಷ್ಟು.
ಎಲ್ಲ ನೀರಲ್ಲಿ ಕೊಚ್ಕೊಂಡು ಹೋಗ್ಬಿಡ್ತೀವಿ ನಾವು. ಗಾಳಿ ಪಟ ತರ ಇದೆ ಇದು. ಹೌದು, ನಗ್ತಿರಂಗ್ ಕಾಣುತ್ತಲ್ಲ, ಎರಡು ಕಣ್ಣು ಬಾಯಿ. ಅವ್ನ್ ಲೀಡರು ಈ ಕಡೆ ಇವೆಲ್ಲ ಅದನ್ನ ಫಾಲೋ ಮಾಡ್ಕೊಂಡು ಹೋಗ್ತಿರೋ ತರ ಇದೆ ಅದು.
ಎಷ್ಟಿರ್ಬೋದು ವಿದ್ಯಾ ಇಲ್ಲಿ ಮೀನು?
ಎಷ್ಟಿದೆಯಪ್ಪ, ಲಕ್ಷ ಲಕ್ಷ ಗಟ್ಟಲೆ ಮೀನು.
ಒಂದು 150,000 ಕೋಟಿ ಇರ್ಬೋದು ಗೈಸ್ ನನ್ನ ಪ್ರಕಾರ.
ಅಲ್ಲಿ ನೋಡಿ. ಅಯ್ಯೋ, bigger is better. 36.
3 meters height.
Thick. ಭಾರಿ ಗಟ್ಟಿದೆ ಅದು. ಇದೇನೋ ಲ್ಯಾಬ್ ಥರ.
ಏನೋ ಎಕ್ಸ್ಪೆರಿಮೆಂಟ್ ಮಾಡ್ತೀಯಾರ ಅಂತಲ್ಲ. ಡ್ರ್ಯಾಗನ್ ಅದೇ.
ಡ್ರ್ಯಾಗನ್ ಟೈಪು.
ಹೆಂಗಿದೆ ನೋಡಿ ಇದು. ಯಪ್ಪ, ನೋಡ್ಕೊಂಬಂದ್ವಿ ಗೈಸ್. 1 ಅವರ್ ಇದ್ದೆ ಅನ್ಸುತ್ತಲ್ಲ ಒಳಗಡೆ. ತುಂಬ ಅಂದರೆ ನೀವು ಫಿಶ್ನೆಲ್ಲ ಇಷ್ಟಪಡೋರಿಗೆ ಇಷ್ಟ ಆಗ್ಬೋದೇನೋ, ನಮಗೇನು ವರ್ತಿಲ್ಲ ಅನಿಸ್ತು.
ಖುಷಿ ಆಯ್ತು.
Actually ticket price ಇದಕ್ಕೆ 2.5 exact 2600 ಒಬ್ಬರಿಗೆ. ಸೊ ಅಷ್ಟಕ್ಕೆ ಅಂದರೆ ಇಡೀ ವರ್ಲ್ಡ್ ಲಾರ್ಜೆಸ್ಟ್ ಅಕ್ವೇರಿಯಂ ಇದು. ಅದಕ್ಕೋಸ್ಕರ ನೋಡ್ಬೋದು ಒನ್ ಟೈಮ್.
ಬಂದರೆ ಒನ್ ಟೈಮ್ ವಾಚ್ ಮಾಡಿ.
ಒನ್ ಟೈಮ್ ವಾಚ್ ಮಾಡ್ಬೋದು.
ರೀಸೆಂಟ್ಲಿ ಮೈಸೂರಿಗೆ ಅಕ್ವೇರಿಯಂ ಹೋದಿದ್ದಕ್ಕೆ ನಮ್ಗೆ ಇದಷ್ಟೇನು ಖುಷಿ ಆಯ್ತು.
ಮೈಸೂರಲ್ಲಿ ಇದೆಯಲ್ಲ, ಮೈಸೂರಲ್ಲಿ ಒಂದು ಹೊಸದಾಗಿದೆ ಗೈಸ್, ಅದು ಲಾರ್ಜೆಸ್ಟ್ ಇಂಡಿಯಾಗೆ. ಸೊ ಆಲ್ಮೋಸ್ಟ್ ಕಾನ್ಸೆಪ್ಟ್ ಸೇಮೇ ಇದೇ ಕಾನ್ಸೆಪ್ಟ್ ಅವ್ರು ಇನ್ಸ್ಪೈರ್ ಆಗಿ ಮಾಡಿದ್ದಂತೆ ಅಲ್ಲೂ. ಅಲ್ಲೆಲ್ಲ ಚಿಕ್ಕ ಚಿಕ್ಕದಿದೆ, ಅದನ್ನೇ ಇಲ್ಲಿ ನಿಮಗೆ ಒಂದು ಇಂಟು 5 ಇಯರ್ಸ್ ಸೈಜ್ ನೋಡ್ದಂಗೆ ಆತೆ.
ಒಂದು ಪಾಯಿಂಟಲ್ಲಿ ದೊಡ್ಡದಿತ್ತು.
ಹೆಂಗಿತ್ತಮ್ಮ ಅಕ್ವೇರಿಯಮು?
ಅಯ್ಯೋ, ತುಂಬಾ ಚೆನ್ನಾಗಿತ್ತು.
ತುಂಬ ಚೆನ್ನಾಯ್ತಾ? ಇಷ್ಟ ಆಯ್ತು?
Super super super.
Super ಅಂತೆ. ಮಾಮಿ, ಇಷ್ಟ ಆಯ್ತಾ <laughs> ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್.
ಇಷ್ಟ ಆಯ್ತು.
ಬಾಯ್.